ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. ಇವತ್ತು ಟೈಮ್ ಹತ್ತುವರೆ ಆಗ್ತಾ ಬಂತು. ಸೊ ಇವಾಗ ನಾವು ಹೊರಟಿದ್ದೀವಿ ಶ್ರೀರಾಯರ ದರ್ಶನಕ್ಕೆ, ಮಂತ್ರಾಲಯಕ್ಕೆ ಹೊರಟಿದ್ದೀವಿ. ಸೊ ಇವತ್ತು ದಿಢೀರ್ ಬೆಳಗ್ಗೆನೇ ಫಿಕ್ಸ್ ಆದ್ವಿ. ಅಂದರೆ ಸ್ಯಾಟರ್ಡೆ ಹೋಗೋಣ ಅಂತ ನಾನು ನಮ್ಮ ಮನೆಯವ್ರು ಮಾತಾಡ್ಕೊಂಡಿದ್ವಿ. ಬಟ್ ನಮ್ಮ ಅತ್ತೆ ಮಾವಂಗೆ ಹೇಳಿರಲಿಲ್ಲ. ಯಶು ಸ್ಕೂಲ್ಗೆ ಹೋಗಲಿ ಅನ್ನೋದು ಒಂದು ಮೈಂಡಲ್ಲಿ ಇತ್ತು, ಫಿಫ್ಟಿ ಫಿಫ್ಟಿ ಥರ ಇತ್ತು. ಆಮೇಲೆ ಮತ್ತು ಮಾವಂಗೆ ಹೇಳಿದೆ, ಓಕೆ ಹೋಗೋಣ ಅಂದರು. ಸೊ ಅದಕ್ಕೆ ಇವಾಗ ಎಲ್ಲ ರೆಡಿ ಮಾಡಿಕೊಂಡು ಮನೇಲಿ ಎಲ್ಲ ಪೂಜೆ ಮಾಡಿ, ನಮ್ಮ ಅತ್ತೆ ಅದು ಏನಂದರೆ ಒಂದು ಆಚಾರ ವಿಚಾರ ಅಂದರೆ ನಮ್ಮಮ್ಮ ಮನೇಲೂ ಮಾಡ್ತಾರೆ. ಸೊ ಎಲ್ಲಾದರೂ ದೇವಸ್ಥಾನಕ್ಕೆ ಹೋಗುವಾಗ ಮನೇಲಿ ನೀಟಾಗಿ ಪೂಜೆ ಮಾಡಿಬಿಟ್ಟು ಹೋಗಬೇಕು ಅನ್ನೋದು. ಸೊ ಪೂಜೆ ಎಲ್ಲ ಆಯಿತು, ಎಲ್ಲ ರೆಡಿ ಆಯಿತು, ಲಗೇಜ್ ಎಲ್ಲ ಪ್ಯಾಕ್ ಮಾಡಾಯಿತು. ಸೊ ಚಳಿ ಇರುತ್ತೆ ಅಂತ ಒಂದಷ್ಟು ಬ್ಲ್ಯಾಂಕೆಟ್ಸು ಪಿಲ್ಲು ಎಲ್ಲ ಎತ್ಕೊಟ್ಟಿದ್ದೀವಿ. ಸೊ ಗೊತ್ತಿಲ್ಲ, ಒಂದೊಂದ್ಸರಿ ನಾವು ಚಳಿ ಅಂತ ಹೋದಾಗ ಅಲ್ಲಿ ಸೆಕೆನೇ ಆಗುತ್ತೆ. ನಾನು ಒಂದು ಐದಾರು ಸರಿ ಹೋಗಿದ್ದೀನಿ ಮಂತ್ರಾಲಯಕ್ಕೆ. ಸೊ ಹಂಗಾಗಿದೆ. ಸೊ ಇವತ್ತು ನೋಡೋಣ ಏನಾಗುತ್ತೆ ಅಂತ. ಇದು ಸುಬ್ಬುದು ಡೈಪರ್ ಬ್ಯಾಗು, ಫುಲ್ಲು ಡೈಪರು ಅವನದೇ ಎಲ್ಲ ಥಿಂಗ್ಸು ಅದರಲ್ಲಿದೆ. ಲಗೇಜ್ ಕೆಳಗಡೆ ಹೋಯ್ತು. ಸೊ ಇವಾಗ ನಾನು ಹೋಗಬೇಕು ಕೆಳಗಡೆ, ನೀಟಾಗಿ ಲಾಕ್ ಮಾಡಿಕೊಂಡು ಹೊರಡೋದು. ಹಾಗೇ ಒಂದು ಐದಾರು ರಾಗಿ ಸರಿದು ಪಾರ್ಸೆಲ್ಸ್ ಇತ್ತು. ಸೊ ಅದೆಲ್ಲ ನಾನು ಕೊರಿಯರ್ಗೆ ಹಾಕಿ ಆಮೇಲೆ ಹೋಗಬೇಕು. ಡಿಲೇ ಆದರೆ ಪಾಪ ಕಸ್ಟಮರ್ಸ್ ಕೋಪ ಮಾಡ್ಕೋತಾರೆ, ಅದಕ್ಕೆ ಸೊ ಹಾಕ್ಬಿಟ್ಟು ಹೋಗೋಣ ಅಂತ ನಾನು ರೆಡಿಯಾಗಿದ್ದೀನಿ. ಸೊ ಎಲ್ಲ ಪ್ಯಾಕ್ ಮಾಡಿದೆ ಬೆಳಗ್ಗೆ ಎದ್ದು, ವೆಯ್ಟ್ ಚ ವೆಯ್ಟ್ ಅಂದರೆ ತೂಕ ಹಾಕಿ ಅದನ್ನೆಲ್ಲ ಸೀಲ್ ಮಾಡಿ ಅದನ್ನೆಲ್ಲ ಒಂದು ಕಾಟನ್ ಬಾಕ್ಸ್ ಒಳಗಡೆ ಹಾಕಿ ಪ್ಲಾಸ್ಟರ್ ಎಲ್ಲ ಹಾಕಿ ಅಡ್ರೆಸ್ ಬರೆದು ಎಲ್ಲ ಮಾಡಿದೆ ಬೆಳಗ್ಗೆ ಎದ್ದು ಮಂತ್ರಾಲಯ ಡಿಸೈಡ್ ಆದಮೇಲೆ. ಸೊ ಎಲ್ಲ ರೆಡಿಯಾಗಿದೆ, ಬನ್ನಿ ಇವಾಗ ಹೊರಡೋಣ, ಕೆಳಗಡೆ ಹೋಗಿ ವ್ಲಾಗ್ ಕಂಟಿನ್ಯೂ ಮಾಡಿ.
ಅಜ್ಜಿ
ಹಿಂಗೆ ಅದೇನು ವಾಯ್ಸು ಅನ್ಕೋಬೇಕು ಅನ್ನೋದು ನಮ್ಮತ್ತೆ.
ಮನೇಲಿ ಹತ್ರ.
ಏ ಏ ಮುಚ್ಚೆ.
ಹಾಯ್. ಏಯ್
ಸುಮ್ಮನೆ ಮತ್ತೆ ನೋಡಿ ನಮ್ಮ ಮಾವನ್ ಏಯ್ ಅಂತ ಕರೆಯಲ್ಲ, ರೀ ಮಾವ ಏನು ಹೇಳಲ್ಲ,
ಮಾವರೇ ಮಾವರೇ ಪಾಪ ಎಷ್ಟೋ ಸಾರಿ ಹೇಳ್ಬಿಟ್ಟು ಮಾವ ಅಂತ ಕರೀತಾ ಇದ್ದ, ಹೋಗ್ಲೇ ಇಲ್ಲ.
ಕರೆಯಲ್ಲ. ಏಯ್ ಬಾ ಹೋಗು
ಹಂಗಲ್ಲ, ರೀನ್ ಬೇಡ ಅಂದ್ರು.
ಹಾಂ,
ಅಲ್ಲ ಮಾವ.
ಹೆಂಗ್ ಮಾತಾಡ್ತಾ ಗೊತ್ತಾ? ಏ ಯಾವ ಯಾವ ಥರ ಬೈತಾರ.
ಎಷ್ಟೊತ್ತು ಕುಡಿತೀಯ?
ಅಯ್ಯೋ, ಆವಾಗ ಒಂಚೂರೆ
ನಾನ್ ನೋಡಿ ರೀ ಅನ್ನಲ್ವೇ, ನಾನು
ಕರ್ದು ಈಗ ಅಂತ ಬೆಳಗ್ಗೆ ಈಗ ಕರ್ದ್ಬಿಡ್ತೀನಿ ಈಗ ಅಂತ.
ನಾನ್ ರೀ ಅನ್ನಲ್ವೇ ಮಾ, ಅಲ್ವಾ ರೀ?
ಹಾಂ.
ವಿಶು ಅಂತೀಯ, ನಾನು ಲೀಲಾಮೂರ್ತಿ ಅಂತಂದೆ ಅಂತೀನಿ.
ವಯಸ್ಸಿಗೆ ತಕ್ಕ ಮಾತಾಡ.
ರೀ, ಅದೇ ಏನ್ ಬೇಡ ಅಂದೆ ನೀನು, ನಾನು ಅದಕ್ಕೆ ಮಾವ ಮಾವ ಅಂತ ಅನ್ನಕ.
ಮಾವಾನಿ.
ಮೊದ್ಲಿಂದ ಮಾವ ಅಂತೀಯಲ್ಲ, ಮಾವ ನಷ್ಟೇ.
ಈಗ ಕುಡ್ದಲ್ಲೋ?
ನಾವು ನಾನು ಕುಡ್ದಾಗ ಅವ್ನು ಕುಡಿಬೇಕು.
ಎಷ್ಟ್ ಸತಿ ಕುಡಿಸ್ತದ ನೋಡು.
ಆ.
ನೀನ್ ಕುಡಿತಾ ಇದೀಯ?
ನಾನು ಬರೀ ಎರಡೇ ಸತಿ, ನಾಲ್ಕು ಸತಿ ಅಲ್ಲ, ಐದು.
ನಿನ್ನ ಅಂತ ಕೊಟ್ಬಿಡ್ತೀನಿ ನನಗೆ.
ಈ ನನ್ನ ಮಕ್ಳು ಹಿಂದೆ ಮುಂದೆ ಹೋದ್ರೆ
ಆರು.
ಏನ್ ನಿಮ್ಮ ಅಜ್ಜಿ ಜಾಸ್ತಿ ಕಾಸು ತಂದಿರ್ಬೇಕನ್ ಹೇಳು.
ಹ್ಮ್ ಹ್ಮ್ ಅಮ್ಮ ಕೊಡ್ತಲ್ಲ.
ಅಮ್ಮ ಎಳೆ ಮಗೆ ಕಾಸು ಕೊಟ್ಟದ್ದು ತಿಂಡಿ ತಿನ್ನಕ್ಕೆ.
ಮಾಡ್ತಾನೆ ಇರ್ತಾರೆ, ಅಲ್ಲಲ್ಲಲ್ಲ ಮಾಡ್ತಾರೆ.
ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಟ್ರಾವೆಲ್ ಮಾಡ್ತಿದ್ರೆ ಟೈಮ್ ಎಷ್ಟು ಬೇಗ ಹೋಗುತ್ತೆ ಅಂತ ಗೊತ್ತಾಗಲ್ಲ. ಇವಾಗ ತಾನೇ ಟಿಫನ್ ಮಾಡಿರ್ತೀವಿ, ಆಗಲೇ ಹೊಟ್ಟೆ ಹಸಿವಾಗ್ತಾ ಇರುತ್ತೆ. <laughs> ನಾವು ಇನ್ನೇನು ಆಂಧ್ರ ಬಾರ್ಡರ್ ರೀಚ್ ಆಗಬೇಕು ಅನ್ನೋಷ್ಟರಲ್ಲಿ ಬೆಂಗಳೂರು ಬಿಡೋದೇ ನಾವು ಒನ್ ತರ್ಟಿ ಟೂ ಅಷ್ಟೇ ಆಗಿತ್ತು. ಸೊ ಅದು ಅಲ್ಲಿ ನಾವು ಊಟ ಮಾಡಿದ್ವಿ. ಹೊಸದಾಗಿ ಒಂದು ಹೋಟೆಲ್ ಓಪನ್ ಆಗಿದೆ. ಸೊ ಅಲ್ಲಿ ಸೌತ್ ಇಂಡಿಯನ್ ಮೀಲ್ಸ್ ಅಂದರೆ ಹೊಟ್ಟೆ ತುಂಬ ತಿನ್ನಬೇಕು ಅಂತ, ಯಾಕಂದರೆ ಕಾರಲ್ಲಿ ನನ್ನ ಮಗ ಫೀಡ್ ಮಾಡ್ತಾನೇ ಇರಬೇಕು. ಸೊ ಅದಕ್ಕೆ ನನಗೆ ಸ್ಟ್ರೆಂತ್ ಬೇಕು ಅಂತ ಹೇಳಿ ಹೊಟ್ಟೆ ತುಂಬ ಊಟ ಮಾಡಿದಾಯಿತು. ಸೊ ಫ್ರೆಂಡ್ಸ್, ಇವಾಗ ಟೈಮ್ ಆಗಿದೆ ನಾಲ್ಕು ಗಂಟೆ. ಆಂಧ್ರ ಬಾರ್ಡರಿಂದ ಮುಂದೆ ಬಂದಿದ್ದೀವಿ, ಮರೂರ್ ಟೋಲ್ ಹತ್ರ ಇದ್ದೀವಿ.
ಎಳ್ನೀರ್ ಕುಡಿ.
ಸೊ ಇಲ್ಲಿ ಸ್ವಲ್ಪ ನಿದ್ದೆ ಆಯಿತು.
ಎಳ್ನೀರ್ ಕುಡಿ.
ನೀವು ಕುಡಿಯಲ್ವಮ್ಮ ಎಳ್ನೀರು?
ನಲ್ವತ್ತು ನಲ್ವತ್ತು ಐವತ್ತು ನಲ್ವತ್ತು.
ಮೂವತ್ತಮ್ಮ? ಹೌದು, ನಲ್ವತ್ತು, ಮೂವತ್ತು ನಲ್ವತ್ತು. ಸೊ ಇವಾಗ ಇವರು ಎಳ್ನೀರು ಬ್ರೇಕ್ ಕೊಟ್ಟು ಎಳ್ನೀರು ಕುಡಿಯೋಕೆ ಹೋಗಿದ್ದಾರೆ.
ಎಳ್ನೀರ್.
ನಾನು ನಮ್ಮ ಅತ್ತೆ ಸುಬ್ಬು ಮೂರು ಜನ ಕಾರಲ್ಲೇ ಇದ್ದೀವಿ. ಸೊ ನಾವು ಹೋಗೋದೊಂದು ಆರು ಗಂಟೆ ಏಳು ಗಂಟೆ ಆಗ್ಬೋದು ಅಲ್ವಮ್ಮ? ನೋಡೋಣ, ಅಲ್ಲಿ ಹೋಗೋಷ್ಟರಲ್ಲಿ ಏನಾದರೂ ಶೇರ್ ಮಾಡ್ತೀನಿ, ಇಲ್ಲಾಂದರೆ ಅಲ್ಲಿಗೆ ಹೋದ್ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಅಷ್ಟೇ ಫ್ರೆಂಡ್ಸ್. ಇವತ್ತು ಯಾಕೆ ಹೋಗ್ತಾ ಇರೋದು ಅಂದರೆ ನಮ್ಮ ಅತ್ತೆಗೆ ಒಳ್ಳೆ ಬುದ್ಧಿ ಬರಲಿ ಅಂತ ದೇವ್ರ ಕೇಳ್ಕೊಬರಕ್ಕೆ ಹೋಗ್ತಾ ಇರೋದು ಅಲ್ಲಮ್ಮ?
ನಮ್ ಸೊಸೆಗೆ ಒಳ್ಳೆ ಬುದ್ಧಿ ಬರ್ಲಿ.
ಓಕೆನಾ, ಬನ್ನಿ ಹೋಗ್ಬಿಟ್ಟು ಬರೋಣ. ಟ್ರಿಪ್ ಅಂದಮೇಲೆ ಒಂದಷ್ಟು ಮೆಮೊರೀಸ್ ಇರಬೇಕು ಅಂತ ಹೇಳಿ ಒಂದಷ್ಟು ಫೋಟೋಸ್ ತಗೊಂಡ್ವಿ. ಸೊ ಇವತ್ತು ನಾವು ಹೋಗ್ತಾ ಇರುವಂಥ ಒಂದು ಮೇನ್ ರೀಸನ್ ಏನಂತಂದರೆ, ಸುಬ್ಬು ಹುಟ್ಟೋದಕ್ಕೆ ಮುಂಚೆನೇ ಹರಕೆ ಮಾಡ್ಕೊಂಡಿದ್ವಿ, ಒಂದಷ್ಟು ದೇವಸ್ಥಾನಕ್ಕೆ ಮಾಡ್ಕೊಂಡಿದ್ವಿ. ಸೊ ಅದರಲ್ಲಿ ಎರಡನೇ ಮುಡಿ ಮಂತ್ರಾಲಯಕ್ಕೆ ಕೊಡ್ತೀವಿ ಅಂತ ಹೇಳಿ ಹರಕೆ ಮಾಡ್ಕೊಂಡಿದ್ವಿ. ಸೊ ಅದಕ್ಕಾಗಿ ನಾವಿವತ್ತು ಸುಬ್ಬುಗೆ ಮುಡಿ ಕೊಡಬೇಕು ಅಂತ ಹೇಳಿ ಮಂತ್ರಾಲಯಕ್ಕೆ ಬಂದಿರೋಂಥದ್ದು. ಸೊ ಅಲ್ಲಿ ಒಂದಷ್ಟು ಸ್ಟಾಪ್ ಆದಮೇಲೆ ಮತ್ತೆ ಟೀ ಬ್ರೇಕ್ ಕೊಟ್ಟಿದ್ದೀವಿ. ಸುಬ್ಬುಗೆ ಐದು ಗಂಟೆ ಐದೂವರೆಗೆ ಹಾಲು ಕುಡಿಸ್ತೀವಿ ಮನೇಲಿ. ಸೊ ಅದಕ್ಕೆ ಅವನಿಗೆ ಯಾವ್ಯಾವ ಟೈಮ್ಗೆ ಏನೇನು ಕೊಡಬೇಕೋ ಅದನ್ನು ಕರೆಕ್ಟಾಗಿ ಕೊಡಬೇಕು ಅಂತ ಹೇಳಿ ಟೀ ಬ್ರೇಕ್ ತಗೊಂಡು ಇಲ್ಲಿ ಟೀ ಕಾಫಿ ಅದೆಲ್ಲ ಕುಡಿದು ಮತ್ತೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ತಾಯಿದ್ದೀವಿ.
ಪಾಪ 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 ಪಾಪ, ಅಯ್ಯೋ ಪಾಪ ಪಾಪ.
ಪರವಾಗಿಲ್ಲ, ಚೆನ್ನಾಗಿದೆ ಕಾಫಿ. ಇದು ಅಂಗಡಿ ಯಾವುದು?
Tea break, tea break.
Tirumala. Tea break.
Shubha
ಮಂತ್ರಾಲಯ ಬಂದ್ರೆ ಇಲ್ಲಿ ಕುಡೀರಿ. ಟೀ, ಕಾಫಿ ಎಲ್ಲ, ಹಾಲೆಲ್ಲ ಚೆನ್ನಾಗಿ.
ಚೆನ್ನಾಗೈತೆ, ಸ್ಟ್ರಾಂಗ್ ಆಗಿ ಚೆನ್ನಾಗೈತೆ.
ಲಡಿ ಬಾದಾಮ್ ಹಾಲು.
ಸೊ ಟೀ ಬ್ರೇಕ್ ಜಾಗದಲ್ಲಿ ನಮ್ಮ ಅತ್ತೆ ಮಾವಂದು ಒಂದಷ್ಟು ಫೋಟೋಸ್ನ ತಗೊಂಡೆ. ಅಂದರೆ ಅವ್ರಿಗೂ ಮೆಮೊರಿ ಇರುತ್ತೆ ಮತ್ತು ನಮಗೂ ಮೆಮೊರಿ ಇರುತ್ತೆ. ಹಿಂಗೆ ನಮ್ಮ ಪಾಪು ಮುಡಿಗೆ ಬಂದಿದ್ರು. ನಾವು ಸ್ಪೆಷಲಿ ನಾವು ಏನೇ ಹರಕೆ ತೀರಿಸ್ಬೇಕಾದ್ರೂ ಮನೆಯಲ್ಲಿ ದೊಡ್ಡವ್ರನ್ನ ಕರ್ಕೊಂಡು ಹೋಗದೆ ಹೋಗಲ್ಲ, ನಾವು ಒಬ್ಬರೇ ಹೋಗಲ್ಲ. ಶುಭ. ಸೊ ಫ್ರೆಂಡ್ಸ್, ಫೈನಲಿ ನಾವು ಮಂತ್ರಾಲಯದಲ್ಲಿ ಇದ್ದೀವಿ. ಯಶು ಮತ್ತು ಸುಬ್ಬು ಇಬ್ಬರು ಚೆನ್ನಾಗಿ ನಿದ್ದೆ ಮಾಡಿದ್ರು. ಟೈಮ್ ಆಗಿದೆ ಎಂಟೂವರೆ. ಸೊ ಇವಾಗ ಬಂದಿದ್ದೀವಿ. ಇಲ್ಲಿ ಸುಯತೀಂದ್ರ ವಿಶ್ರಾಂತಿ ನಿಲಯ. ಸೊ ಇಲ್ಲಿ ರೂಮ್ ಕೇಳಕ್ಕೆ ಹೋಗಿದ್ದಾರೆ. ಸೊ ನೋಡೋಣ ರೂಮ್ ಸಿಗುತ್ತಾ ನಮಗೆ ಅಂತ. ಸ್ವಲ್ಪ ಗಾಡಿಗಳು ನೋಡಿದ್ರೆ ಸ್ವಲ್ಪ ಕ್ರೌಡ್ ಇರೋ ಥರನೇ ಇದೆ, ಗೊತ್ತಿಲ್ಲ. ನಾವು ಯಾವುದೂ ಪ್ರೀ ಬುಕ್ಕಿಂಗ್ ಮಾಡಿರಲಿಲ್ಲ, ಇವಾಗಲೇ ಬಂದು. ಅಂದರೆ ಯೂಶ್ವಲಿ ರೂಮ್ ಸಿಗುತ್ತೆ ಮಂತ್ರಾಲಯದಲ್ಲಿ. ದೇವಸ್ಥಾನ ಸಿಗದೆ ಹೋದ್ರೂ ಪ್ರೈವೇಟ್ ಆದರೂ ಸಿಗುತ್ತೆ. ಸೊ ಅದಕ್ಕೆ ನಾವೇನು ಬುಕ್ ಮಾಡಿರಲಿಲ್ಲ. ಸೊ ನೋಡೋಣ ಇಲ್ಲಿ ರೂಮ್ ಸಿಗುತ್ತಾ ಇಲ್ವಾ, ಪ್ರೈವೇಟಲ್ಲಿ ಮಾಡಬೇಕಾ ನೋಡಬೇಕು. ಸುಬ್ಬು ನಿದ್ದೆ ಮಾಡಿಕೊಂಡು ಇವಾಗ ಎದ್ದಿರೋದು. ನಮ್ಮ ಅತ್ತೆ ಅಂತೂ ಮಗಿನೇ ಎತ್ಕೋತಾ ಇಲ್ಲ ಗುರು.
ವಾಯ ಕಾಲ ಆಯ್ತಿಲ್ಲ.
ಅಯ್ಯಪ್ಪ ಸುಸ್ತು. ಈ ಕಡೆ ಕೈ ಮೇಲೆ ಸುಬ್ಬ, ಈ ಕಡೆ ಕೈ ಮೇಲೆ ಯಶು. ಇಳಿಯಪ್ಪ, ಬಟ್ಟೆ ಎತ್ಕೊಡ್ತೀನಿ.
ತಣ್ಣಕದ್ ಬಿಡೆ.
ನಿದ್ದೆನಾ? ಹ್ಞೂ,
ಹ್ಮ್, ಅದಕ್ಕೆ ತಣ್ಣಕದ್ ಬಿಡು.
ಇಟ್ಕೊಳ್ಳಿಮ್ಮ.
ಬೇವತ್ತೋಗದ್ ಮಗ.
ಶು ಚುಬು
ಹಾಯ್.
ಆಯ್ ಚುಬು ಆಯ್.
ಹಾಯ್.
ಮುಂದೆ ಹೋಗೋಣ ನಡಿ. ಸೊ ಫ್ರೆಂಡ್ಸ್, ಫೈನಲಿ ರೂಮ್ ಸಿಕ್ತು, ಬಟ್ ರೇಟ್ ಕಾಸ್ಟ್ಲಿ. ಎಷ್ಟಮ್ಮ ರೂಮು?
ಒಂದೂವರೆ ಸಾವಿರ.
ಒಂದೂವರೆ ಸಾವಿರ.
ಒಂದ್ ಸಾವಿರ ಮುನ್ನೂರು.
ದೇವಸ್ಥಾನದ್ದೇ ರೂಮು, ಬಟ್ ಕಾಸ್ಟ್ಲಿ. ಇವಾಗ ಊಟಕ್ಕೆ ಹೋಗ್ತೀವಿ.
ನಿಮ್ ತಾತ ಹೇಳ್ತೆ.
ಏನಂತ?
ದರಿದ್ರ ಬೇಕಪ್ಪ.
ಫೈನಲಿ ರಾತ್ರಿ ಊಟಕ್ಕೆ ಮುಗಿಸ್ಕೊಂಡು, ಊಟ ಮುಗಿಸ್ಕೊಂಡು ಹೋಗಿ ಮಲಗಿಬಿಡೋಣ ಅಂತ ಹೇಳಿ ಊಟಕ್ಕೆ ಬಂದಿದ್ದೀವಿ. ಇಲ್ಲಿ ಬಂದು ನಾವು ರೂಮ್ ಬುಕ್ ಮಾಡಿದ್ವಲ್ಲ, ಅಲ್ಲೇ ಒಂದು ಹೋಟೆಲ್ ಇತ್ತು. ಸೊ ಅಲ್ಲಿ ಊಟ ಮಾಡಿಕೊಂಡು ಹೋಗೋಣ ಅಂತ ಹೇಳಿ ಕೂತಿದ್ದೀವಿ. ಸುಬ್ಬು ಅಂತೂ ತುಂಬ ಹಿಂಸೆ ಕೊಟ್ಬಿಟ್ಟ ಹೋಗೋಷ್ಟರಲ್ಲಿ ಮತ್ತು ಅಲ್ಲಿ ಇರೋಷ್ಟರಲ್ಲಿ.
ನಮಗೆ ಇಷ್ಟೊತ್ತಾಗದೆ ಟೈಮು ಹತ್ತು ಗಂಟೆ. ಹಾಂ, ನಿದ್ದೆ ಕೊಡ್ತಾ ಇಲ್ಲ ಇವನ್ ಚುಬ್ಬ. ಇಷ್ಟೊತ್ತಿನಲ್ಲಿ ಎದ್ದು ಕೂತಾವನೆ.
ರಾತ್ರಿ ಹನ್ನೊಂದು ಗಂಟೆ ಆದರೂ ಸುಬ್ಬು ನಿದ್ದೆ ಮಾಡಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಮೇ ಬಿ ಕಾರಲ್ಲಿ ಸ್ವಲ್ಪ ಹೊತ್ತು ನಿದ್ದೆ ಮಾಡಿದ ಅದಕ್ಕೆ ಅಂತ ಅಂದ್ಕೊಂಡು ಅವ್ನು ಮಲ್ಗೋವರೆಗೂ ವೆಯ್ಟ್ ಮಾಡಿದ್ವಿ. ನಮ್ಮ ಅತ್ತೆ ಮಾವ ನಾವು ಹೇಳಿದ್ರೆ ನಂಬ್ತಾನೆ ಇರಲಿಲ್ಲ. ಅವ್ನು ಬೆಳಗ್ಗೆನೂ ಮಲಗಲ್ಲ, ರಾತ್ರಿನೂ ಮಲಗಲ್ವಾ ಅಂತ ಕೇಳ್ತಾಯಿದ್ರು.
ಬಟ್ ಇವತ್ತು ನೋಡಿದ್ಮೇಲೆ ಅವ್ರಿಗೂ ಕನ್ಫರ್ಮ್ ಆಯಿತು. ಸೊ ಸುಬ್ಬು ಕೊನೆಗೆ ಹನ್ನೊಂದು ಗಂಟೆಗೆ ಮಲ್ಕೊಂಡ. ಆಮೇಲೆ ನಾವು ಕೂಡ ನಮ್ಮ ದಿನಾನ ಎಂಡ್ ಮಾಡಿದ್ವಿ. ಸೊ ಅವನಂತೂ ಹೈಪರ್ ಆ್ಯಕ್ಟಿವ್, ಯಾರಾದರೂ ಪಕ್ಕದಲ್ಲಿ ನೋಡಿಬಿಟ್ರೆ ನಿದ್ದೆನೂ ಮಾಡಲ್ಲ, ಏನೂ ಮಾಡಲ್ಲ ಅವನು. ತುಂಬ ಆಟ ಆಡಬೇಕು, ಆಚೆ ಹೋಗಬೇಕು ಅನ್ನೋ ಹುಚ್ಚು ಜಾಸ್ತಿ ಅವನಿಗೆ. ಸೊ ನಮ್ಮ ಮಾವ ನಿದ್ದೆ ಮಾಡಿಬಿಟ್ಟಿದ್ರು. ಎಲ್ಲರಿಗೂ ಒಂದೇ ರೂಮ್ ಸಿಕ್ಕಿತ್ತು, ತುಂಬ ದೊಡ್ಡದಿತ್ತು ರೂಮು. ಸೊ ಅಡ್ಜಸ್ಟ್ ಮಾಡ್ಕೊಂಡ್ವಿ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಪಾಪಗೆ ಮುಡಿ ಕೊಡೋದು ಮತ್ತು ಮಂತ್ರಾಲಯದಿಂದ ಎಲ್ಲಿಗೆ ಹೋದ್ವಿ ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.